ನಮ್ಗೆ ಧರ್ಮಸ್ಥಳ ಅಂದ್ರೆ ತುಂಬಾ ನಿಯತ್ ಜಾಗ ಅದು ಅಂತ, ಧರ್ಮಸ್ಥಳಕ್ಕೆ ತುಂಬಾ ವಿಶೇಷವಾದ ಜಾಗ ಅಂತ ಹೇಳ್ತಾರೆ.
ಓಕೆ,
ಈಗ ಮೊನ್ನೆ ನಡೆದಿರುವಂತ ಒಂದು ಘಟನೆಯಿಂದ ತುಂಬಾ ಜನಕ್ಕೆ ಬೇಜಾರಾಗಿದೆ. ಅದು ರಿಯಲ್ ರೀಲ್ ಅಂತ ಗೊತ್ತಿಲ್ಲ.
ಹೌದು.
ಅದನ್ನು ಪರ್ಫೆಕ್ಟ್ ಆಗಿ ತನಿಖೆ ಮಾಡಿ ಆ ಹೆಣ್ಮಗುಗೆ ಅವ್ರ ಮನೆಯವ್ರಿಗೆ ಒಳ್ಳೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ತೀವಿ.
ಹ್ಮ್ ಹ್ಮ್ ಸರ್, ಏನ್ ಸರ್ ಇವಾಗ ಆ, ಎಷ್ಟೋ ಜನ ಹೇಳ್ತಾರೆ ಅಲ್ಲಿ ದೇವರಿದ್ರೆ ಅಲ್ಲಿ ಆಗಿರೋ ಆ, ಘಟನೆಗೆ ನ್ಯಾಯ ಕೊಡ್ಸಕ್ಕಾಗಿಲ್ಲ, ಇನ್ನ ಇಲ್ಲಿಂದ ನಾವು ಹೋಗಿ ದೇವ್ರು ಕೇಳ್ಕೊಂಡ್ರೆ ದೇವ್ರು ನ್ಯಾಯ ಕೊಡ್ತಾರ, ನಾನು ದೇವಸ್ಥಾನಕ್ಕೆ ಹೋಗಲ್ಲ ಅನ್ನೋ ಒಂದು- ಅಂತ ಒಂದಷ್ಟು ಜನ ಹೇಳ್ತಾರೆ.
ದೇವ್ರ ಹೌದು ಹೌದು, ನಮ್ಗೆ ದೇವ್ರು ಇಲ್ಲನೇ ಅಂತ ಅನ್ಸುತ್ತೆ ಅಲ್ಲಿ
ನಿಮ್ಗೆ ಏನಂತ ಸರ್? ಹ್ಮ್ ಯಾಕೆ ಹಂಗನ್ಸುತ್ತೆ ಸರ್?
ಅಲ್ಲಿ ನಡೆದಿರೋಂಥ ಘಟನೆ.
ಹ್ಮ್
ಈಗ ಮಾ ಅವನು ಯಾರೋ ಅವನು ಯಾರ ಹತ್ರ ಜಮೀನ್ ಕೊಟ್ಟಿರೋದು, ಇವ್ರ ಜಮೀನ್ ತಗೊಂಡಿರೋದು, ಕೊಟ್ಟಿರೋದನ್ನ ತಿರ್ಗಿ ಕೇಳಬಾರ್ದು ಯಾವತ್ತೇ ಆಗ್ಲಿ, ಯಾವುದೇ ಆಗ್ಲಿ ನಿಯತ್ತಲ್ಲ ಅದು.
ಹ್ಮ್ ಹೌದು.
ಕಾಂತಾರ ಫಿಲಿಮ್ ಅಲ್ಲಿ ಅವನು ದೇವಸ್ಥಾನಕ್ಕೋಸ್ಕರ ಕೊಟ್ಟ ಮೇಲೆ ಅದು ದೇವಸ್ಥಾನದ ಜಾಗನೇ ಅದು, ಯಾವುದೇ ಕಾರಣಕ್ಕೂ ರಿಟರ್ನ್ ಕೇಳಕ್ ಹೋಗ್ಬಾರ್ದು.
ಹ್ಮ್ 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 ಓಕೆ.
ಒಂದು ಬಡ ಕುಟುಂಬಕ್ಕೆ ಕೊಟ್ಟಿರೋದು, ಅವನೇನು ಫ್ರೀಯಾಗಿ ಕೊಟ್ಟಿಲ್ಲ, ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದಕ್ಕೆ ಕೊಟ್ಟಿರೋದು.
ಹ್ಮ್ ಹ್ಮ್
ಇಲ್ಲಿ ಇವಾಗ ಕನಕಪುರ ರೋಡಲ್ಲಿ ಕೂಡ ಒಂದಾಗಿದೆ, ದೇವಿಕರಣಿ ಎಸ್ಟೇಟ್ ಅಂದ್ಬಿಟ್ಟು ಐನೂರು ಎಕರೆ ಜಮೀನು ಜಮೀನ್ದಾರರು ಅವಳು, ಫಿಲ್ಮ್ ಆಕ್ಟರು.
ಹ್ಮ್ ಓಕೆ. ಹ್ಮ್ ಹ್ಮ್
ಕೆಲಸದವಳಿಗೆ ಎಂಟು ಎಕರೆ ಜಮೀನು ಎಲ್ಲಿ ಅವಳು ಕೇಳ್ತಾಳೆ ಅಲ್ಲಿ ಕೊಡಬೇಕು ಅಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಪರ್ಮಿಷನ್ ತಗೊಂಡು ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದ ಅವ್ರಿಗೆ ಎಂಟು ಎಕರೆ ಜಮೀನು ಕೊಡ್ತಾ ಇದ್ದಾರೆ ಅವರು.
ಹ್ಮ್ ಹ್ಮ್ ಕೇಳಬಾರ್ದು ಅಂತೀರ.
ಆ ತರ ಕೊಟ್ಟಿದ್ದನ್ನ ಕೇಳಬಾರ್ದು.
ಓಕೆ, ಇದೆಲ್ಲ ಓಕೆ.
ದಾನ ದಾನ ಅಂತ ಕೊಟ್ಟ ಮೇಲೆ ಯಾವುದೇ ಕಾರಣಕ್ಕೂ ಕೇಳಬಾರ್ದು.
ಹ್ಮ್ ಇದೆಲ್ಲ ಆಗಿದ್ ನೋಡಿದ್ರೆ ನಿಮಗೆ ನಂಬಿಕೆ ಬರ್ತಿದ್ಯಾ? ಹೌದು ನಿಜ ಅನ್ಸುತ್ತಾ?
ಅದು ನಮ್ಗೆ ಪರ್ಫೆಕ್ಟ್ ತನಿಖೆ ಆಗೋ ಗಂಟ ಗೊತ್ತಾಗಲ್ಲ ಬಸ್.
ಹ್ಮ್ ಅಂದ್ರೆ ಒಂದಷ್ಟು ಜನ ಅಲ್ಲಿ ದೇವಸ್ಥಾನ ಇವಾಗ ಡಾಕ್ಯುಮೆಂಟ್ಸ್ ಇದೆ, ಅದು ಹಿಂದೂ ಟೆಂಪಲ್ ಅಲ್ಲ ಜೈನ್ ಟೆಂಪಲ್ ಅಂತ ಹೇಳ್ತಾರೆ, ನೀವು ನಂಬ್ತೀರಾ ಅದು?
ಜೈನ್ ಟೆಂಪಲ್ ಅಂತ ನಮಗೂ ಅಷ್ಟು ಗೊತ್ತಿಲ್ಲ. ಒಟ್ಟಿನಲ್ಲಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಅಂತ ಮಾತ್ರ ಅದು ವೀರೇಂದ್ರ ಹೆಗ್ಗಡೆ ಅವ್ರದ್ದು ಅಂತ ಗೊತ್ತು.
ಹ್ಮ್
ಅಷ್ಟು ಬಿಟ್ಟರೆ ಜೈನ್ ಟೆಂಪಲ್ ಅಂತ ನಮ್ಗೆ ಗೊತ್ತಿಲ್ಲ.
ಓಕೆ, ಈಗ ಜೈನ್ ಟೆಂಪಲ್ ಅಂತ ಡಾಕ್ಯುಮೆಂಟ್ ಇದೆಯಂತೆ, ನಿಮ್ಗೆ ಏನ್ ಅನ್ಸುತ್ತೆ ದೇವಸ್ಥಾನದ ಬಗ್ಗೆ ಇವಾಗ?
ದೇವಸ್ಥಾನದಲ್ಲಿ ಜಾ ಜೈನ್ ಟೆಂಪಲ್ ಅಂತ ಆಗೋ ಕಾರಣ ಸಾಧ್ಯತೆನೇ ಇಲ್ಲ ಬಿಡ್ರಿ. ಯಾಕಂದ್ರೆ ನಾವು ಹದಿನೈದು ಹೆಚ್ಚು ಕಮ್ಮಿ ಹದಿನೈದು ವರ್ಷದಿಂದ ನಮ್ಮ ನಮ್ಗೆ ಬುದ್ಧಿ ಬರೋದೇ ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ, ಈಗ ನಲ್ವತ್ತೈದು ವರ್ಷ ನಮಗೆ, ಮೂವತ್ತು ವರ್ಷ ನಮ್ಗೆ ಎಕ್ಸ್ಪೀರಿಯನ್ಸ್.
ಓಕೆ. ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣಕ್ಕೂ ಜೈನ್ ಟೆಂಪಲ್ ಅಲ್ಲ ಅದು.
ಅಲ್ಲ.
ಡಾಕ್ಯುಮೆಂಟ್ಸ್ ಅಲ್ಲಿ ಏನಾದ್ರು ಇದ್ರೆ ಆಗಿನ ಕಾಲದಲ್ಲಿ ಏನೋ ಇದ್ದು ಇದ್ರೆ ಬದು ಈ ಮಹಾರಾಜರ ಕಾಲದಲ್ಲಿ ದಾನವಾಗಿ ಕೊಟ್ಟಿರೋದು, ಫ್ರೀಯಾಗಿ ಕೊಟ್ಟಿರೋದು ಇರ್ತವೆ.
ಹ್ಮ್ ಹ್ಮ್ ಹ್ಮ್
ಅದೇನಂತ ನಮ್ಗೆ ಅಷ್ಟೊಂದು ಪರ್ಫೆಕ್ಟ್ ಗೊತ್ತಿಲ್ಲ. ಒಟ್ಟಿನಲ್ಲಿ ಜೈನ್ ಟೆಂಪಲ್ ಅಂತ ನೈಂಟಿ ನೈನ್ ಪರ್ಸೆಂಟ್ ಇಲ್ಲ.
ಹ್ಮ್ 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 ಅಂದ್ರೆ ಈ ಒಂದು ವಿಡಿಯೋ ಮಾಡಿರೋ ಹುಡುಗ ಬಂದು ಮುಸ್ಲಿಂ, ಆ ಹಿಂದೂ ಟೆಂಪಲ್ ನ ಹಿಂದೂ ಹಿಂದೂಗಳಲ್ಲಿ ಹೋಗ್ಬಾರ್ದು ಅಂತ ಮಾಡಿದ್ದಾನೆ ಅಂತ ಒಂದಷ್ಟು ಜನ ಹೇಳ್ತಾರೆ, ನೀವು ನಂಬ್ತೀರಾ ಅದನ್ನ?
ಅದೇನಿದು ಮಂಜುನಾಥ ಕ್ಷೇತ್ರ, ಧರ್ಮಸ್ಥಳ ಜಾಗ ಅಷ್ಟೇ ಅದು. ಹೌದು, ಇಲ್ಲಿ ಹಿಂದೂ ಹಿಂದೂ ಮುಸ್ಲಿಮ್ಸ್ ಅನ್ನೋದೆಲ್ಲ ಬರ್ತಾ ಇರೋದು ಇಲ್ಲಿ.
ಓಕೆ.
ಅಲ್ಲಿ ಆಗಿರುವಂತ ಅನಾಹುತ ಅದನ್ನ ಕಂಡುಹಿಡಿದು ಫಸ್ಟ್.
ಹ್ಮ್ ಹ್ಮ್
ಅದು ಕಂಡುಹಿಡಿದಾದ್ಮೇಲೆ ಅದನ್ನ ಜೈನ್ ಟೆಂಪಲ್, ಹಿಂದೂ ಟೆಂಪಲ್, ಮುಸ್ಲಿಮ್ಸ್ ಅವ್ರು ಹೋಗ್ಬೇಕಾ ಕನ್ನಡದವ್ರು ಹೋಗ್ಬೇಕಾ ಅನ್ನೋದನ್ನ ಆಮೇಲೆ ಅದನ್ನ ತನಿಖೆ ಮಾಡಬೇಕು.
ಹ್ಮ್ ಓಕೆ.
ಫಸ್ಟ್ ಅದನ್ನ ತಿಳ್ಕೊಳ್ಬಿಟ್ಟು ತಿಳ್ಕೊಬಿಟ್ಟು ಆಮೇಲೆ ನಾವು ಹೋಗ್ಬೇಕಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ಮುಂಚೆನೆ ನಾವು ನಾವೇ ನಾವೇ ಡಿಸೈಡ್ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ
ಹ್ಮ್ ಅಂದ್ರೆ ಅಲ್ಲಿ ನಡೆದಿರೋ ಘಟನೆಗೂ ಆ ಕ್ಷೇತ್ರಕ್ಕೂ ಆ ದೇವರಿಗೂ ಸಂಬಂಧ ಇದೆ ಅನ್ಸುತ್ತೆ ನಿಮಗೆ? ಅಂದ್ರೆ ಒಂದಷ್ಟು ಜನ ದೇವಸ್ಥಾನಕ್ಕೆ ಹೋಗಲ್ಲ, ಇದು ತನಿಖೆ ಆಗೋವರೆಗೂ, ಇದಕ್ಕೆ ಸ- ಏನು ಒಂದು ನ್ಯಾಯ ಸಿಗೋವರೆಗೂ ಅಂತ ಹೇಳ್ತಾರೆ.
ಸರ್. ಕೆಲವರು ಒಪಿನಿಯನ್ಗಳು ಕೆಲವರು ಇದೆ.
ಹ್ಮ್
ಕೆಲವರು ನಮ್ ನಮ್ಮನೆ ದೇವರು ನಮ್ ನಮ್ಮನೆ ದೇವ್ರಿಗೆ ನಾವು ಹೋಗ್ಲೇಬೇಕು, ಇನ್ನೊಬ್ರ ಮನೆ ಏನ್ ದೇವ್ರಿಗೆ ಹೋಗೋಣ ನಾವು ಅಂತಾರೆ.
ಓಕೆ.
ದೇವ್ರ ಅನ್ನೋದು ಎಲ್ಲ ಒಂದೇ.
ಹ್ಮ್
ಅಲ್ಲ ಆಗ್ಬೋದು, ಮುಸ್ಲಿಮ್ಸ್ ಆಗ್ಬೋದು, ಹಿಂದೂ ಆಗ್ಬೋದು, ಎಲ್ಲ ಆಗ್ಲಿ, ದೇವರೆಲ್ಲ ಒಂದೇನೆ.
ಹ್ಮ್
ಅವ್ರವ್ರು ತಿಳ್ಕೊಳ್ಳೋ ರೀತಿ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ ಅದು.
ಓಕೆ. ನಿಮ್ಮ ಅಭಿಪ್ರಾಯ ಆ, ದೇವಸ್ಥಾನಕ್ಕೆ ಹೋಗ್ತೀವಿ ಬರ್ತೀವಿ ಅದೇನೇ ಆಗಿರ್ಬೋದು.
ದೇವಸ್ಥಾನ ಆಲ್ಮೋಸ್ಟ್ ಎಲ್ಲಾರ್ದು ಹಕ್ಕೋದು.
ಹ್ಮ್ ಓಕೆ.
ಅಲ್ಲಾದ್ರೆ ಕಾಸನ್ನ ಹಾಕಿ ಕೈಯನ್ನು ಮುಗಿರಿ, ನಿಮ್ಗೆ ಸೇರಿರೋದು.
ಹ್ಮ್ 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 ಇದಕ್ಕೂ
ನಾನು ರೋಡಲ್ಲಿ ನೂರು ನಮ್ದು ಟೆಂಪೋ ಇದೆ, ನಾವು ಟೆಂಪೋ ಚಾಲಕರು.
ಹ್ಮ್
ರೋಡಲ್ಲಿ ಒಂದು ಹೋಗೋ ಇಲ್ಲಿಂದ ಒಂದು ಮೂವತ್ತು ಕಿಲೋಮೀಟರ್ ಹೋಗೋಷ್ಟೊತ್ತಿಗೆ ಮೂವತ್ತು ದೇವಸ್ಥಾನ ಸಿಗುತ್ತೆ. ಮೂವತ್ತು ದೇವಸ್ಥಾನ ಕೈ ಮುಗ್ಕೊಂಡು ಹೋಗ್ತೀವಿ. ಮೂವತ್ತು ದೇವಸ್ಥಾನ ಒಳಗಡೆ ಹೋಗ್ಬಿಟ್ಟಾಗ ಹೋಗ್ಬಿಟ್ಟು ಬರೋಕ್ಕಾಗಲ್ಲ ನಾವು.
ಹೌದು, ಓಕೆ. ಈ ಘಟನೆಗೂ ಆ, ದೇವರಿಗೂ ಸಂಬಂಧ ಕಟ್ಟಿಸ್ಬೇಡಿ ಅಂತ ಹೇಳ್ತೀರಾ ನೀವು? ಅಂದ್ರೆ ತುಂಬಾ ಜನ ದೇವರಿಗೆ ಸಂಬಂಧ ಕಲ್ಪಿಸ್ತಾರೆ.
ಹೌದು ಹೌದು ಹೌದು, ನಿಜ. ದೇವಸ್ಥಾನಕ್ಕೂ ವೀರೇಂದ್ರ ಹೆಗ್ಡೆ ಅವ್ರಿಗೂ ಇದಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಅದು ಏನಂತ ಪರ್ಫೆಕ್ಟ್ ಆಗಿ ಮಾಹಿತಿ ಬಂದ ಮೇಲೆ ತಪ್ಪಿದ್ರೆ ಕೇಳಿ,
ಹ್ಮ್ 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 ಕ್ಷೇತ್ರಕ್ಕೂ ಈ ಘಟನೆಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ನಾವು ನೋಡೋದು ಏನಂದ್ರೆ, ಇವ್ರು ಇವರೇ ಜಗಳ ಮಾಡೋದ್ರಲ್ಲಿ ಏನೂ ಇಲ್ಲ, ಓಕೆನಾ?
ಓಕೆ.
ಇದು ಒಳ ಒಳಗಡೆನೆ ನಾವು ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಅಂತ ಜಗಳ ಮಾಡೋದ್ ಬಿಟ್ಬಿಟ್ಟು ಈ ಕೇಸ್ ಇಷ್ಟು ದಿವಸದಿಂದ ಇಲ್ಲಿ ಆಗಿದೆ, ಏನಾಗಿದೆ, ಎತ್ತಾಗಿದೆ, ಇಲ್ಲಿ ಏನಾನು ಮಿಸ್ಟೇಕ್ ಅಂತ ಹೇಳ್ತಾರಲ್ಲ, ಆ ಮಿಸ್ಟೇಕ್ ನಾವು ಒಂಚೂರು ನೋಡ್ಬಿಟ್ಟು ಸೊಲ್ಯೂಷನ್ ಆ ಹುಡುಗಿಗೆ ಪಾಪ ಒಂದು ನ್ಯಾಯ ಸಿಕ್ಬಿಟ್ರೆ ಅದೊಂದೇ ಸಾಕು ಅನಿಸ್ತಿದೆ.
ಹ್ಮ್ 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 ಓಕೆ, ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಏನ್ ಹೇಳ್ತೀರಾ? ಈಗ ಧರ್ಮಸ್ಥಳಕ್ಕೆ ಎಷ್ಟೋ ಜನ ಹೋಗಲ್ಲ ಅಂತ ಹೇಳ್ತಾ ಇದಾರೆ.
ಅದ್ರಲ್ಲಿ ಸರ್ ಅದು ಚೇಂಜ್ ಆಗಲ್ಲ, ದೇವಸ್ಥಾನ ದೇವಸ್ಥಾನನೇ, ಅದು ಹಂಗೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೋಗೋರು ಹೋಗೇ ಹೋಗ್ತಾರೆ, ಅದೇನು ಚೇಂಜ್ ಆಗಲ್ಲ. ಈ ಕೇಸ್ ಮಾತ್ರನೇ ವಿಷಯ.
ಹ್ಮ್ ಅಂದ್ರೆ ಇವಾಗ ಧರ್ಮಸ್ಥಳ ಬಂದು ಹಿಂದೂ ಟೆಂಪಲ್ ಅಲ್ಲ, ಜೈನ್ ಟೆಂಪಲ್, ನಾವ್ ಯಾಕೆ ಅಲ್ಲಿ ಹೋಗ್ಬೇಕು ಅಂತ ಒಂದಷ್ಟು ಜನ ಹೇಳ್ತಾರೆ.
ಧರ್ಮಸ್ಥಳ ಎಲ್ಲ ಸರ್ ಹಿಸ್ಟ್ರಿ ನೋಡಕ್ ಹೋಗ್ಬಿಟ್ರೆ ಎಲ್ಲ ಚೇಂಜ್ ಆಗ್ತಾನೆ ಇರುತ್ತೆ, ಓಕೆನಾ?
ಹಾ
ಹಿಂದೂಸ್ ಕ್ರಿಶ್ಚಿಯನ್ಸ್ ಅದೇ ಹೇಳ್ತಾ ಇದೀನಲ್ಲ, ನಮ್ಮ ನಮ್ಮ ಒಳಗಡೆ ನಾವು ಜಗಳ ಮಾಡ್ಕೊಳ್ಳೋದ್ರಿಂದ ಏನು ಸಿಗೋದಿಲ್ಲ.
ಹ್ಮ್ ಓಕೆ.
ನಾವು ಎಲ್ಲರೂ ಒಟ್ಟಿಗೆ ಇದ್ಬಿಟ್ಟು ಈ ಕೇಸ್ನ ಹೆಂಗ್ ಸೊಲ್ಯೂಟ್ ಮಾಡುವ, ಎಲ್ಲರೂ ಒಟ್ಟಿಗೆ ಸೇರಿದ್ರೇನೆ ಮಾತ್ರ ಅವ್ರಿಗೆ ಪಾಪ ನ್ಯಾಯ ಸಿಗೋದು.
ಹ್ಮ್ ಹ್ಮ್ ಓಕೆ.
ನ್ಯಾಯ ಸಿಕ್ಕಿದ್ರೆ ಅದು ಒಂದ್ ಸಾಕು ಅಲ್ವಾ?
ಹ್ಮ್
ಅದ್ ಮಾತ್ರ ಮಾಡಿದ್ರೆ ಸಾಕು ಅಂತ ಅನ್ಸುತ್ತೆ.
ಈ ಅನ್-
ಈಗ ಇದನ್ನ ಇಟ್ಕೊಂಡು ಅದು ಜಗಳ ಮಾಡೋದ್ ಬಿಟ್ಬಿಟ್ಟು ಒಂದ್ ಪ್ರಾಬ್ಲಮ್ ಇಟ್ಕೊಂಡು ಇನ್ನೊಂದ್ ಪ್ರಾಬ್ಲಮ್ ಒಂದು ಕ್ರಿಯೇಟ್ ಮಾಡೋದ್ ಬಿಟ್ಬಿಟ್ಟು ಇರೋ ಪ್ರಾಬ್ಲಮ್ ನ ಸೊಲ್ಯೂಟ್ ಮಾಡಿದ್ರೆ, ಸೊಲ್ಯೂಷನ್ ಮಾಡಿದ್ರೆ ಒಂದ್ ನ್ಯಾಯ ಸಿಗುತ್ತೆ.
ಹ್ಮ್ ಹ್ಮ್
ಈ ತರ ಟೈಮಲ್ಲಿ ನಾವು ಒಟ್ಟಿಗೆ ಆಗಿದ್ರೆ ಮಾತ್ರ ಹ್ಯುಮ್ಯಾನಿಟಿ ಗೆಲ್ಲುತ್ತೆ.
ಹ್ಮ್ ಹ್ಮ್
ಹ್ಯುಮ್ಯಾನಿಟಿ ಗೆಲ್ಬೇಕಾದ್ರೆ ಇದಾಗಿರುತ್ತೆ.
ಓಕೆ. ಈಗ ಮಾತಾಡಿರೋ ವ್ಯಕ್ತಿ ಒಂದು ಮುಸ್ಲಿಮು, ಇದು ಹಿಂದೂಗಳನ್ನೆಲ್ಲ ಬೇರೆ ಬೇರೆ ಮಾಡ್ಬೇಕು, ಧರ್ಮಸ್ಥಳಕ್ಕೆ ಯಾರು ಹೋಗ್ಬಾರ್ದು ಅನ್ನೋ ಪ್ಲಾನ್ ಮಾಡ್ಕೊಂಡ್ ಮಾಡಿದ್ದಾರೆ ಅಂತ ಆತರ ಹೇಳ್ತಾ ಇದ್ದಾರೆ.
ಈಗ ವಿಷಯ ಏನಂದ್ರೆ, ಮಾತಾಡಿರೋ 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 ವ್ಯಕ್ತಿ ಬಂದು ಈಗ ತಪ್ಪ ತೋರ್ಸ್ಬಿಟ್ರೆ ಈ ಪ್ರಾಬ್ಲಮ್ ಬಂದು ಇದಾಗುತ್ತೆ, ತಿರ್ಗಾ ಮುಚ್ಚಬಹುದು ಅಂತ ಏನೋ ಇರ್ಬೋದು ಏನೋ.
ನಿಮ್ಗೆ ಏನ್ ಅನ್ಸುತ್ತೆ? ಹಾ ಹ್ಮ್ ಓಕೆ.
ಬಟ್ ಯಾರು ಮಾತಾಡಿದ್ರು ಅಂತ ವಿಷಯ ಇಲ್ಲ, ಕರೆ ನ್ಯಾಯ ಮಾತಾಡಿದಾರ ಇಲ್ಲ, ಏನ್ ಮಾತಾಡಿದಾರೆ, ಕರೆಕ್ಟಾಗಿ ಮಾತಾಡಿದಾರ ಅಂದ್ರೆ ಎಲ್ಲ ಒಟ್ಟಿಗೆ ನಿಂತ್ಕೋಬೇಕಷ್ಟೆ.
ಹ್ಮ್ ಏನ್ ಮಾತಾಡ್ತಾರೆ ನಾವು? ಹ್ಮ್ ಹ್ಮ್ ಓಕೆ, ನಿಮ್ಗೆ ಏನಿದೆ ಸರ್ ಈಗ ಧರ್ಮಸ್ಥಳ ಕ್ಷೇತ್ರ ಅಂದ್ರ ಧರ್ಮಸ್ಥಳ ಅಂದ ತಕ್ಷಣ ನಿಮ್ ತಲೆಗೆ ಏನ್ ಬರುತ್ತೆ ಇವಾಗ?
ನಮ್ ನಮ್ಗೆ ದೇವಸ್ಥಾನ ನಾವ್ ಯಾವಾಗ್ಲೂ ಹೋಗೋದು ಬರೋದೆ.
ಹ್ಮ್ ಹ್ಮ್
ಒಂದು ವಿಷಯ ಆಗಿದೆ, ಪ್ರಾಬ್ಲಮ್ ಆಗಿದೆ, ಓಕೆ, ಆ ಪ್ರಾಬ್ಲಮ್ ಏನಿದೆ ಸೊಲ್ಯೂಷನ್ ಸಿಗುತ್ತೆ ಸಾಕು.
ಹ್ಮ್ ಹ್ಮ್
ನಾವು ಹೋಗ್ತೀವಿ ಬರ್ತೀವಿ ಧರ್ಮಸ್ಥಳದಲ್ಲಿ, ಅದೇನು ಸ್ಟಾಪ್ ಆಗಲ್ಲ.
ಹ್ಮ್
ಯಾವ ಟೆಂಪಲ್ ಇದ್ರು ನಮ್ಗೆ ಇಷ್ಟ ಆಗಿರೋ ಟೆಂಪಲ್ ನಾವು ಹೋಗೇ ಹೋಗ್ತೀವಿ.
ಓಕೆ.
ಅದು ಯಾವ ಟೆಂಪಲ್ ಇದ್ರು ನಾವು ಅದು ಯಾವ್ದಿದ್ರು ನಮ್ಗೆ ಮನ್ಸಿಗೆ ಓಕೆ ಅಂದ್ರೆ ನಾವು ಹೋಗ್ಬಿಟ್ಟು ಬರ್ತೀವಿ ಅಷ್ಟೇ.
ಅದು ಜೈನ್ ದಾರ ಆಗಿರ್ಬೋದು. ಹ್ಮ್ ಓಕೆ. ಅಂದ್ರೆ ಒಂದಷ್ಟು ಜನ ಹೇಳೋದು ದೇವರು ಅಲ್ಲೇ ಆಗಿರೋ ಘಟನೆಗೆ ಇನ್ನೂ ಏನು ಸೊಲ್ಯೂಷನ್ ಸಿಕ್ಕಿಲ್ಲ, ಇನ್ನ ನಾವು ಹೋಗಿ ಒಂದಿನ ಕೇಳ್ಬಿಟ್ರೆ ಪರಿಹಾರ ಸಿಕ್ಬಿಡುತ್ತ, ನಮ್ಗೆ ಒಳ್ಳೇದ್ ಮಾಡ್ಬಿಡ್ತಾನ ಅಂತ ಕೇಳ್ತಾರೆ.
ಸರಿ, ಇಷ್ಟ ದಿನ ಸಿಕ್ಕಿದ್ದಕ್ಕೆಲ್ಲ ಹಂಗಂದ್ರೆ ನ್ಯಾಯ ಆ, ಆ ತರ ಒಂದು ಇಟ್ಕೊಂಡು ಹೋಗ್ತಿರೋದೇ ಬೆಟ್ರು, ಓಕೆನಾ?
ಹಾ ಹಾ ಓಕೆ.
ಇಟ್ಕೊಂಡು ಹೋಗಿದ್ರೆ ಖಂಡಿತ ಸಿಗುತ್ತೆ.
ಹ್ಮ್
ಇಲ್ಲಿ ತನಕ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಸೆವೆನ್ ಇಯರ್ಸ್ ಹತ್ರ ಏನಾಗಿದೆ, ಅಲ್ಲಿ ತನಕ ಯಾರಾದ್ರು ಹೋಗಿರೋದು ಸ್ಟಾಪ್ ಆಗಿಲ್ಲ, ಬೇಡಿರೋದು ಸಿಕ್ಕಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಹೋಗೋರು ಹೋಗೇ ಹೋಗ್ತಾರೆ, ಬೇಡ್ಕೊಳ್ಳೋರು ಬೇಡ್ಕೊಂಡೇ ಬೇಡ್ಕೊತಾರೆ, ಸ್ಟಾಪ್ ಆಗಲ್ಲ ಅದು ಯಾಕೋ.
ಹ್ಮ್ ಕಪಾಲ ಅಂತ.
ಕ್ಷೇತ್ರ ಒಳ್ಳೆ ಕ್ಷೇತ್ರನೇ, ಕ್ಷೇತ್ರಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಅವ್ರು ವೀರೇಂದ್ರ ಹೆಗ್ಡೆ ಅವರು ಅವ್ರ ಕುಟುಂಬದ ಏನಿದೆ ಅದು ತನಿಖೆ ಆಗ್ಬೇಕು, ಅವ್ರಿಗೇನಿದೆ ಶಿಕ್ಷೆ ಆಗ್ಬೇಕು ಅಂತ ನಾವು ಒಪ್ಬೋದು.
ಹ್ಮ್
ಬಟ್ ದೇವಸ್ಥಾನಕ್ಕೂ ಅದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಅದು ಹಿಂದೂ ಟೆಂಪಲ್ ಅಂತ ಅಲ್ಲ ಅಂತ ಹೇಳ್ತಾರೆ, ಜೈನ್ ಟೆಂಪಲ್ ಅಂತಾರೆ.
ನಮಗ್ ಬುದ್ಧಿ ಬಂದಾಗಿಂದ ಅದು ಹಿಂದೂ ಟೆಂಪಲ್, ನಮ್ಮ ಧಾರ್ಮಿಕ ಇದ್ರಲ್ಲಿ ಅದು ಶಿವನ್ ದೇವಸ್ಥಾನ, ಶಿವನ್ ದೇವಸ್ಥಾನ.
ಓಕೆ. ಹ್ಮ್ ಹ್ಮ್
ವೀರೇಂದ್ರ ಹೆಗ್ಡೆ ಅವರು ಅವ್ರ ಕುಟುಂಬದ ಇದಕ್ಕೆ ನಮಗೂ ಅದಕ್ಕೆ ಸಂಬಂಧ.
ಹ್ಮ್.
ಅಂದ್ರೆ ಇಲ್ಲಿ ಅಲ್ಲಿ ನಡೆದಿರೋ ಘಟನೆ ನಡೆದಿರ್ಬೋದು, ಇಲ್ಲ ನಡೀದೇ ಇರ್ಬೋದು.
ನಡೆದಿರ್ಬೋದು, ಅದನ್ನ ನಾವಿಲ್ಲ ಅಂತ ಹೇಳಕ್ಕಾಗಲ್ಲ. ಬಟ್ ಅದು ತನಿಖೆ ಆಗ್ಬೇಕು, ಅದ್ರ ಪರವಾಗಿ ಅವ್ರ ಶಿಕ್ಷೆ ಆಗ್ಬೇಕು.
ಹ್ಮ್ ಅಂದ್ರೆ ಆ ಘಟನೆಗೂ ಕ್ಷೇತ್ರ ಹ್ಮ್ ಕ್ಷೇತ್ರಕ್ಕೂ ದೇವರಿಗೂ ಸಂಬಂಧ ಕಲ್ಪಿಸೋದು ಎಷ್ಟು ಸರಿ ಅನ್ಸುತ್ತೆ ನಿಮ್ಗೆ?
ಆ ಹೆಣ್ಣುಡ್ಗಿಗೆ ಏನಿದೆ ನ್ಯಾಯ ಕೊಡಿಸ್ಬೇಕು. ತಪ್ಪು
ಹ್ಮ್ ಏನ್ ಹೇಳ್ತೀರಾ ಅಂತವ್ರಿಗೆ?
ಅದು, ತಪ್ಪೇ ಅದು. ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದು ಹಿಂದೂ ನಮ್ಮ ಇದು ಧರ್ಮ. ಅದು ಯಾರೋ ಒಬ್ಬ ಮಾಡೋ ತಪ್ಪಿಗೆ ದೇವ್ರು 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 ಮಾಡೋ ಅಂತ ಯಾರಿಗೂ ಹೇಳಿಲ್ಲ.
ಹ್ಮ್ ಹೌದು.
ದೇವ್ರು ದೇವಸ್ಥಾನದಲ್ಲಿ ಇದು ಮಾಡೋರು ಅವ್ರ ಮುಂದಾಳತ್ವ ಇಟ್ಕೊಂಡು ಮಾ ದೇವ್ರ ಹೆಸರು ಹೇಳ್ಕೊಂಡು ಮಾಡೋದು ತಪ್ಪು ಹೊರತು ಅದು ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ.
ಹ್ಮ್ ಓಕೆ. ಅಂದ್ರೆ ಅಲ್ಲಿ ನಡೆದಿರೋ ಘಟನೆಗೆ ಆ ದೇವ್ರು ಅಲ್ಲೇ ಪರಿಹಾರ ಕೊಡೋಕಾಗಿಲ್ಲ, ನಾವ್ ಇಲ್ಲಿಂದ ಹೋಗಿ ಕೈ ಮುಗಿದ್ಬಿಟ್ರೆ ಕೊಡ್ತಾನ, ನಾನ್ ದೇವಸ್ಥಾನಕ್ಕೆ ಹೋಗಲ್ಲ ಅಂತಾರೆ.
ಎಲ್ಲ ತಪ್ಪು ಒಂದಲ್ಲ ಒಂದಿನ ಇದ್ದೇ ಇರುತ್ತೆ.
ಹಾ
ದೇವ್ರು ಕೊಟ್ಟೆ ಕೊಡ್ತಾನೆ ಶಿಕ್ಷೆ, ಶಿಕ್ಷೆ ಕೊಡದೆ ಇಲ್ಲ.
ಓಕೆ.
ಅದು ಸದ್ಯಕ್ಕೆ ಬಚಾವ್ ಆಗ್ಬೋದು, ಮುಂದಕ್ಕಂತೂ ಅದಕ್ಕೆ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ದೇವ್ರು ಕೈ ಬಿಡಲ್ಲ ಅಂತೀರ?
ದೇವ್ರ ಕೈ ಬಿಡಲ್ಲ, ಹುಡುಗಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಕೊಟ್ಟೆ ಕೊಡ್ತಾನೆ,
ಹ್ಮ್ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಜನರು ಅದೊಂದು ತಿಳ್ಕೊಬೇಕಂತೀರ.
ತಿಳ್ಕೊಬೇಕಾದ್ರೆ
ಆತರ ಹೇಳೋರ್ಗೆ ಏನ್ ಹೇಳ್ತೀರಾ ನೀವು ಒಂದು ಹೇಳೋದಾದ್ರೆ?
ಅದನ್ನ ನಾವೇ ಹೇಳ್ತಾ ಇದೀವಲ್ಲ, ದೇವ್ರು ಕೊಟ್ಟೆ ಕೊಡ್ತಾನೆ ಶಿಕ್ಷೆ, ವೆಯ್ಟ್ ಮಾಡ್ಬೇಕು.
ಹ್ಮ್ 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 ದೇವಸ್ಥಾನಕ್ಕೆ ಹೋಗಲ್ಲ ಆ ತರ ಎಲ್ಲ ಹೇಳ್ತಾರೆ.
ಒಬ್ಬೊಬ್ರಿಗೊಂದೊಂದ್ ತರ ಟೈಮ್ ಇದೆ, ಟೈಮ್ ಬರ್ಬೇಕು ಅವ್ರು. ಅದು ಅವ್ರ ವೈಯಕ್ತಿಕ ಸರ್, ನಮ್ಮ ವೈಯಕ್ತಿಕ ಏನಿದೆಯಾ, ನಾವ್ ಹೋಗಿ ದೇವ್ರ ಮೇಲೆ ಬರ ಹಾಕಿ ಮುಂದಕ್ಕೆ ಹೋಗ್ತಾರ.
ನ್ಯಾಯ ಸಿಗೋವರೆಗೂ ದೇವಸ್ಥಾನಕ್ಕೆ ಹೋಗಲ್ಲ. ಹ್ಮ್
ಇವಾಗ ಅದು ಸಾಕ್ಷಿಗಳೇ ಇಲ್ಲ ಅಂದ್ಬಿಟ್ಟು ಇದೆಲ್ಲ ನಾವು ವಿಡಿಯೋ ನೋಡ್ತಾನೆ ಇದೀವಿ.
ಹ್ಮ್
ಬಟ್ ಅದೇನಿದೆ ಇವಾಗ ದೇವರೇ ಅದಕ್ಕೆ ದಾರಿ ತೋರಿಸ್ಬೇಕಷ್ಟೇ, ಕರೆಕ್ಟ್ ಅಲ್ವಾ?
ಹ್ಮ್ ಹೌದು.
ದೇವರೇ ದಾರಿ ತೋರಿಸ್ಬೇಕು. ಅದು ಬಿಟ್ಟು ನಮ್ಮ ಇದು ದೇವ್ರಿಗೂ ಇದಕ್ಕೂ ಸಂಬಂಧ ಇಲ್ಲ.
ಹ್ಮ್
ತಪ್ಪು ಮಾಡಿದಾರೆ ಅವ್ರ ಶಿಕ್ಷೆ ಆಗ್ಬೇಕು.
ಹ್ಮ್
ದೇವಸ್ಥಾನಕ್ಕೆ ಹೋಗಲ್ಲ ಅಂದಿದ್ದು ಅವ್ರವ್ರ ಅಭಿಪ್ರಾಯ.
ಹ್ಮ್
ಬಟ್ ಅವ್ರಿಗೆ ನ್ಯಾಯ ಸಿಗಬೇಕಷ್ಟೇ.
ಹ್ಮ್
ದೇವಸ್ಥಾನಕ್ಕೆ ಹೋಗಲ್ಲ ಅಂದಿದ್ದು ಅವ್ರವ್ರಿಗೆ ಬಿಟ್ಕೊಟ್ಟು ಇಷ್ಟ.
ಹ್ಮ್
ಅವ್ನು ಯಾವ ದೇವಸ್ಥಾನಕ್ಕೆ ಬೇಕಾದ್ರೂ ಹೋಗ್ಬೋದು, ಹಿಂದೂ ಟೆಂಪಲ್ ಆಗಲಿ, ಜೈನರಾಗಲಿ, ಯಾವುದೇ ಆಗಲಿ, ಏನೇ ಆಗಿರಲಿ.
ಹ್ಮ್
ಬಟ್ ಅವ್ರು ಹೋಗೋದು ದೇವಸ್ಥಾನಕ್ಕೆ.
ಹ್ಮ್
ಅಲ್ಲಿ ಮಾಡಿರ್ತಕ್ಕಂಥ ಏನು ಸೌಜನ್ಯದ ಏನು ಇದು ಅನ್ಯಾಯ ಆಗಿದೆ, ಅದು ನ್ಯಾಯ ಸಿಗಬೇಕು.
ಹ್ಮ್
ಯಾಕಂದರೆ ಅವನು ಹಿಡಿದು ಹೊರ ಹಾಕಿದ್ರು ಪಾಪ, ಅವನು ಆರೋಪಿ ನಿರಪರಾಧಿ ಆಚೆ ಬಂದ. ಇದು ಯಾರು ಮಾಡಿದ್ದಾರೆ ಅವರು ಸಿಕ್ಕರೆ ಒಳ್ಳೇದು.
ಹ್ಮ್ ಹ್ಮ್ ಓಕೆ. ದೇವಸ್ಥಾನ ದೇವಸ್ಥಾನದ ಬಗ್ಗೆ ಹೇಳೋದಾದ್ರೆ ಏನ್ ಅನ್ಸುತ್ತೆ ನಿಮಗೆ? ಹಿಂದೂ ಟೆಂಪಲ್ ಅಲ್ಲ ಅಂತ ಒಂದಷ್ಟು ಈಗ ಒಂದಷ್ಟು ವಿಡಿಯೋ ವೈರಲ್ ಆಗ್ತಿರೋದು, ಅದು ಜೈನ್ ಟೆಂಪಲ್ ಅನ್ಸುತ್ತೆ. ನೀವು ಹೋಗ್ತೀರಾ ಅಲ್ಲಿಗೆ? ಹೋಗ್ಬೇಕಂತ ಅನ್ಸಿದ್ಯಾ?
ನಮಗೇನು ಹೋಗ್ಬೇಕಂತ ಅನಿಸಿಲ್ಲ ಸರ್.
ಓಕೆ. ಏನಕ್ಕೆ?
ನನಗೇನು ಹಾಂ ನಾನು ನಮ್ಮ ದೇವಸ್ಥಾನಕ್ಕೆ ಹೋಗೋದು ಅದು ಏನು ಇಂಟ್ರೆಸ್ಟ್ ಇಲ್ಲ.
ಹ್ಮ್
ಅವ್ರು ಸೌಜನ್ಯ ನ್ಯಾಯ ಸಿಕ್ಕರೆ ಇನ್ನೂ ಒಳ್ಳೇದು
ಹ್ಮ್ ಅಂದ್ರೆ ಈಗ ವಿಡಿಯೋ ಏನ್ ಎಕ್ಸ್ಪ್ಲೈನ್ ಮಾಡಿದಾರಲ್ಲ ಹುಡುಗ, ಅವರು ಮುಸ್ಲಿಂ ಅನ್ನೋ ಕಾರಣಕ್ಕೆ ಆ ಅವರು ಹಿಂದೂಗಳಿಗೆ ವಿರೋಧವಾಗಿ ವಿಡಿಯೋ ಮಾಡಿದಾರೆ ಅಂತ ಒಂದಷ್ಟು ಜನ ಹೇಳ್ತಾರೆ.
ಸರ್. ಅದು
ನಿಮ್ಗೆ ಹಂಗ ಅನ್ಸಿದ್ಯಾ?
ಅದು ಏನಲ್ಲ ಸರ್, ನ್ಯಾಯ ಪರವಾಗಿ ವಿಡಿಯೋ ಮಾಡಿದ್ದಾನೆ ಅವ್ನು. ಯಾವ ಹಿಂದೂಗಳು, ಹಿಂದೂ ಮುಸ್ಲಿಮ್ಸು ಕ್ರಿಶ್ಚಿಯನ್ಸ್ ಅದೇನು ಬರಲ್ಲ. ಅವ್ನು ಮಾಡಿರೋದು ನ್ಯಾಯ ಪರವಾಗಿ.
ಹ್ಮ್ ಹ್ಮ್
ಅದು ಹಿಂದೂ ಕೆಲವರು ನೋಡ್ತಾ ಇದೀವಿ ನಾವು, ಕೀರ್ತಿ ಅವರೆಲ್ಲ ಮಾಡ್ತಾ ಇದ್ದಾರೆ ವಿಡಿಯೋಗಳು, ಅದೆಲ್ಲ ತಪ್ಪು.
ಹ್ಮ್ ಹ್ಮ್ ಹ್ಮ್
ಅವ್ರು ಕಿತ್ತೋಗಿರ್ತಾರೆ ವಿಡಿಯೋ ಮಾಡಬಾರ್ದು. ತಾಕತ್ತಿದ್ರೆ ಅವನ ಥರ ವಿಡಿಯೋ ಮಾಡಿಬಿಡ್ಲಿ, ಅದು ತಾಕತ್ ಗಂಡಸ್ತಾನ ಅಂದ್ರೆ.
ಹ್ಮ್ ಅಷ್ಟೇ. ನಿಮ್ ಸಪೋರ್ಟ್ ಇದೆ ಹೆಂಗಾದ್ರೆ?
ಸರ್ ಖಂಡಿತವಾಗ್ಲೂ ಸರ್, ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ನಾರಾಯಣ ಸ್ವಾಮಿ ಅಣ್ಣವರು ಪ್ರತಿಯೊಂದು ಗಾಡಿಗೂ ಸ್ಟಿಕ್ಕರ್ ಹಾಕ್ತಾ ಇದ್ದಾರೆ ಅಂದ್ರೆ ಆ ವಿಡಿಯೋ ಬೇಕಾದ್ರೆ ಕಳಿಸ್ತೀನಿ ನಾನು.
ಹ್ಮ್ ಹ್ಮ್
ಇಸ್ಕೋಬೇಕು ಸ್ಟಿಕ್ಕರು, ಇಸ್ಕೊಂಡಿಲ್ಲ.
ಓಕೆ. ಹ್ಮ್
ಪ್ರತಿಯೊಂದು ಗಾಡಿಗೆ ಆಲ್ರೆಡಿ ಒಂದು ನಾನ್ನೂರು ಐದುನೂರು ಗಾಡಿಗೆ ಸ್ಟಿಕ್ಕರ್ ಹಾಕಿದ್ದಾರೆ ಅಂದ್ರೆ ಸೌಜನ್ಯ ಪರವಾಗಿ.
ಹ್ಮ್ ಹ್ಮ್
ಅದಕ್ಕೋಸ್ಕರ ನ್ಯಾಯ ಸಿಗ್ಬೇಕು ಅವ್ರಿಗೆ.
ಧರ್ಮಸ್ಥಳಕ್ಕೂ ದೇವರಿಗೂ ಇದಕ್ಕೂ ಸಂಬಂಧ ಇಲ್ಲ ಅಂತೀರಾ?
ಏನು ಸಂಬಂಧ ಇಲ್ಲ ಸರ್, ದೇವ್ರಿಗೆ ವಿಡಿಯೋಕ್ಕೂ ಏನು ಸಂಬಂಧನೇ ಇಲ್ಲ.
ಹ್ಮ್
ಅವ್ರು ಮಾಡಿದ ವಿಡಿಯೋ ನ್ಯಾಯಪರವಾಗಿ. ನಾನು ಇಷ್ಟಿನಿಂದ ವಿಡಿಯೋ ನೋಡ್ಕೊಂಡ್ ಬಂದಿದ್ದೆ, ಏನೋ ಅರ್ಥನೇ ಆಗಿರಲಿಲ್ಲ.
ಹ್ಮ್
ಅವ್ನು ಸಮೀರ್ ಬಾಯಿ ವಿಡಿಯೋ ಮಾಡಿಬಿಟ್ಟಿದ್ದು ಅರ್ಥ ಆಯ್ತು, ಓ ಈ ಥರನೇ ಕೇಸ್ ಇದು ಅಂತ.
ಹ್ಮ್ ಹ್ಮ್
ಇಷ್ಟು ದಿನ ಅರ್ಥನೇ ಆಗ್ತಾ ಇರಲಿಲ್ಲ ಸೌಜನ್ಯ ಕೇಸ್ ಹೆಂಗೆ ಆಗ್ತಿದೆ ಅರ್ಥ ಆಗ್ತಿಲ್ಲ.
ಹ್ಮ್ ಹ್ಮ್
ಅವ್ನ ವಿಡಿಯೋ ನೋಡಿ ನೋಡಿದಾಗ ಗೊತ್ತಾಯ್ತು ಈ ಥರ ಆಗಿದೆ ಇದು, ಏನು ಇದು ಅಂತ ಹೇಳ್ಬಿಟ್ಟು ಅವಾಗ ಗೊತ್ತಾಗಿರೋದು.
ಹ್ಮ್ ಹ್ಮ್
ಸಮೀರ್ ಬಾಯಿ ಆರಾಮಾಗಿರಿ ಬಾಯಿ, ನಿಮ್ಮಿಂದ ನಾವು ಅದೀವಿ.
ದೇವಸ್ಥಾನ ಚೆನ್ನಾಗಿದೆ, ಹೋಗ್ತೀನಿ.
ಬಗ್ಗೆ ಹೇಳೋದಾದ್ರೆ ಓಕೆ, ಏನ್ ಅನ್ಸುತ್ತೆ?
ದೇವಸ್ಥಾನ ಚೆನ್ನಾಗಿದೆ, ಹೋಗ್ತೀನಿ. ನಾನು ತುಂಬಾ ದಿವಸ ಹೋಗ್ಬೇಕು, ತಿರ್ಗಾ ಹೋಗ್ಬೇಕಿದೆ ಪ್ಲಾನ್, ಹೋಗ್ತೀನಿ.
ಹ್ಮ್ ಹ್ಮ್ ಏನ್ ಅನ್ಸುತ್ತೆ ನಿಮ್ಗೆ ಈ ಕೇಳಿಸ್ಕೊಂಡ್ಮೇಲೆ? ಈ ಒಂದು ಅಷ್ಟು ನೋಡಿರ್ತೀರಾ, ಒಂದು ಅರ್ಧ ಬರ್ಧನಾದ್ರೂ ಕೇಳಿಸ್ಕೊಂಡಿರ್ತೀರಾ, ಈ ಪ್ರಕರಣದ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಇದು ಕೇಳಿಸ್ಕೊಂಡಿಲ್ಲ ಬ್ರೋ. ಇಲ್ಲ ಬ್ರೋ, ಇಲ್ಲ, ನನ್ಗೆ ಗೊತ್ತಿಲ್ಲ. ಇವಾಗ ಅವ್ರು ಹೇಳಿದ್ರಲ್ಲ, ಇವಾಗ ನೀವು ಹೋದ್ಮೇಲೆ ಅವ್ರ ಹತ್ರ ಕೇಳ್ಕೊಂತೀನಿ.
ಹ್ಮ್ ಅಂದ್ರೆ ಇವಾಗ ಜೈನ್ ಜೈನ್ ಟೆಂಪಲ್ ಅಂತ ಪ್ರೂವ್ ಮಾಡಿದಾರೆ, ಅಂದ್ರೆ ಡಾಕ್ಯುಮೆಂಟ್ ಇದೆಯಂತೆ, ನಿಮ್ಗೆ ಹೋಗ್ಬೇಕಂತ ಅನ್ಸುತ್ತಾ ಆ ದೇವಸ್ಥಾನಕ್ಕೆ?
ನನಗೇನ್ ಗೊತ್ತಾ, ಬೇರೆ ಎಲ್ಲಾ ಟೆಂಪಲ್ ಜೈನ್ ಟೆಂಪಲ್ ಅಂತ ಮಾಡೋ ಘೋಷಣೆ ಮಾಡ್ಬಿಟ್ರೆ ಅವ್ರವ್ರ ದುಡ್ಡು ಅವ್ರವ್ರ ಹತ್ರ ಉಳಿಯುತ್ತೆ, ಅವ್ರವ್ರು ಅವ್ರ ದೇವಸ್ಥಾನಕ್ಕೆ ಒಳ್ಳೇದ್ ಮಾಡ್ಕೊಂತಾರೆ.
ಹಾ ಹ್ಮ್ ಹ್ಮ್
ಅದು ಇನ್ನ ತುಂಬಾ ಒಳ್ಳೇದಾಗುತ್ತೆ. ಅದು ಬೇರೆ ಬೇರೆ ಡಿಪಾರ್ಟ್ಮೆಂಟ್, ಬೇರೆ ಬೇರೆ ಟೆಂಪಲ್ ಅವರ ಟ್ರಸ್ಟ್ ಅವರು ಡಿಸೈಡ್ ಮಾಡ್ಕೊಬೇಕು, ನಾವೇನ್ ಹೇಳೋದು.
ಹ್ಮ್ ಅಂದ್ರೆ ದೇವರು ಒಳ್ಳೇದ್ ಮಾಡ್ತಾರೆ ಅಂತ ಅಲ್ಲಿ ಹೋದ್ರೆ ಅಲ್ಲಿವ್ರಿಗೆ ನ್ಯಾಯ ಕೊಟ್ಟಿಲ್ಲ, ಇನ್ ನಾವೆಲ್ಲ ಹೋದ್ರೆ ಅಂತ ಹೇಳ್ತಾರೆ, ಅದಕ್ಕೆ ಏನ್ ಹೇಳ್ತೀರಾ?
ಇಲ್ಲ, ಅದು ಹೋಗ್ದೇ ಇರೋರು ಹೋಗದೆ ಇದ್ರೆ ಆತರ ಎಲ್ಲೋರು ಹೋಗೋವರಿಗೆ ಸ್ವಲ್ಪ ಫ್ರೀ ಆಗಿರುತ್ತೆ, ಟೆಂಪಲ್ ರಶ್ ಕಮ್ಮಿ ಇರುತ್ತೆ ಅಷ್ಟೇ.
ಹ್ಮ್ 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 ಹ್ಮ್
ದೇವ್ರದ್ದೇನಿಲ್ಲ ಬ್ರೋ, ದೇವ್ರ ದೇವ್ರ ಕೆಲಸ ಕರೆಕ್ಟಾಗಿ ಮಾಡ್ತಾವ್ರೆ. ಇಲ್ಲಾಂದ್ರೆ ಹಿಂಗೆ ಪ್ರೊಸೀಜರ್ ಮೇನ್ ಗೊತ್ತಿರ್ಬೇಕಲ್ಲ ಅವ್ರಿಗೆ.
ಹೌದು.
ಮಾ ಇಷ್ಟೊಂದು ಟೆಕ್ನಾಲಜಿ ಇದೆ, ಯಾವಾಗ ಕಂಡುಹಿಡಿಬೇಕಾಗಿರುತ್ತೆ ನಿಮ್ ಪ್ರಕಾರ?
ಹ್ಮ್ ಹೌದು.
ನೀವೇ ಇದನ್ನ ಮಾಡ್ಬೇಕು ಏನಾದ್ರು ಒಂದು.
ಹ್ಮ್
ಹೆಂಗಿದ್ರು ಕಂಡಿಡಿದ್ರೆ ಬೆಸ್ಟ್.
ಏನ್ ಏನ್ ಹೇಳಿ?
ಅವ್ರಿಗೆ ಅವ್ರಾಗಿರ್ಲಿ ಯಾರಾಗಿರ್ಲಿ, ಲೇಡೀಸ್ ಎಲ್ಲಾರ ಮನೇಲಿ ಇದಾರೆ ತಾನೆ.
ಹ್ಮ್ ಹ್ಮ್ ಹ್ಮ್
ಯಾ ಹೆಂಗಿದ್ರು ನಿಜ ಬೆಳಕ್ ಬಂದೇ ಬರುತ್ತೆ.
ಓಕೆ, ನಿಮ್ಗೆ ಏನ್ ಅನ್ಸುತ್ತಾ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅನ್ಸುತ್ತಾ? ಒಂದಷ್ಟು ಜನ ನಾವು ಅಲ್ಲಿಗೆ ಹೋಗಲ್ಲ, ಅದು ಹಿಂದೂ ಟೆಂಪಲ್ ಅಲ್ಲ ಅಂತ ಹೇಳ್ತಾರೆ, ಅವ್ರಿಗೆಲ್ಲ ಹೇಳ್ತೀರಾ?
ದೇವ್ರೇನ್ರಿ, ದೇವ್ರ ಇರ್ತಾರೆ, ದೇವ್ರು ಕಣ್ಮುಂದೆನೆ ಎಲ್ಲ ಮಾಡ್ತಾರೆ.
ಹ್ಮ್
ಮತ್ತೆ ಏನ್ ದೇವ್ರ ಮೇಲೆ ಏನಕ್ಕೆ ಹೇಳ್ತೀರಾ?
ಹಾ
ಅದೇ ದೇವ್ರ ಕಂಡಿಡಿದ ತಕ್ಷಣ ದೇವ್ರಿಗೆ ಹೋಗ್ಬಿಟ್ಟು ಇದ್ ಮಾಡ್ತೀರಾ? ಯಾರೇನಿಲ್ಲ, ದೇವ್ರ ದೇವ್ರ ದೇವಸ್ಥಾನಕ್ಕೆ ಹೋಗೋದು.
ಇದಕ್ಕೂ ಆ ದೇವಸ್ಥಾನಕ್ಕೂ ಸಂಬಂಧ ಇಲ್ಲ ಅಂತೀರಾ?
ದೇವ್ರ ಮನುಷ್ಯರು ಮಾಡಿದ ದೇವ್ರ ಹೆಂಗ್ರಿ ಸಂಬಂಧ ಆಗ್ತಾರೆ?
ಧರ್ಮಾಧಿಕಾರಿಗೂ ಇದಕ್ಕೂ ಸಂಬಂಧ ಅಷ್ಟೇ. ಹ್ಮ್
ಮನುಷ್ಯರಿಗೆ ಹಂಗಾರೆ ದೇವ್ರ ತಾನೆ ಜೈಲ್ ಇದ್ದಾರೆ. ಜೈಲ್ ಜೈಲಲ್ಲಿ ಅಷ್ಟೊಂದು ಇದಿದೆ, ಕಾನೂನನ್ನು ಸರ್ಕಾರ ಇದೆ ತಾನೆ.
ಹ್ಮ್
ಸೊ ಮತ್ತೆ ಅಷ್ಟೊಂದು ರೂಲ್ಸ್, ಅಷ್ಟೊಂದು ಏನಂತೀರ,
ಹ್ಮ್
ಜೈಲ್ ಅನ್ನೋದು ಏನಕ್ಕೆ ಹೇಳಿ?
Rules regulations. Okay.
More important ಅಲ್ಲ ಅದಿದ್ರು.
ಹ್ಮ್
ಮತ್ತೆ ದೇವ್ರ ಇದಾರೆ ತಾನೆ, ಮತ್ತೆ ದೇವ್ರೇ ಇದ್ ಕೊಟ್ಟಿರ್ಬೇಕಾಯ್ತಲ್ಲ, ಮತ್ತೆ ಏನಕ್ಕೆ ಜೈಲು?
ಹ್ಮ್ ಹ್ಮ್ ಅದೇ ಅಲ್ಲಿಯವರಿಗೆ ನ್ಯಾಯ ಸಿಕ್ಕಿಲ್ಲ ದೇವ್ರು.
ಆ, ಮತ್ತೆ ಇದ್ರಲ್ಲಿ ದೇವ್ರ ಏನಕ್ಕೆ ಕೇಳಿತೀರಾ?
ಹಾ ಇಲ್ಲಿಂದ ಇಲ್ಲಿಂದ ಹೋಗಿ ನಾವು ಬೇಡ್ಕೊಂಡ್ರೆ ಒಳ್ಳೇದ್ ಮಾಡ್ಬಿಡ್ತಾನ ಅಂತ ಕೇಳೋದು ಒಂದಷ್ಟು ಜನ.
ಚಾನ್ಸ್ ಇಲ್ಲ ಬ್ರೋ. ಹೌದು, ಅವ್ರ ನಂಬಿಕೆ ರೀ, ನಂಬಿಕೆ ಮಾತ್ರನೇ, ಮೂಢ ನಂಬಿಕೆ ಇರಬಾರ್ದು.
ಹ್ಮ್ ಈ ಈ ಪ್ರಕರಣದ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಏನ್ ಹೇಳ್ತೀರಾ?
ನಂಬಿಕೆ ಇದ್ರೆ ಸಾಕು. I think ಅದು ಜನಗಳು ಮಾಡಿರೋ ಜನಗಳ ಕೈಯ ಎಲ್ರು ಇದಾಗ್ತಾರಲ್ಲ, ಯಾರೋ ಒಬ್ರು ಕಂಡ ಖಂಡಿತ ಆ ಇದ್ರಲ್ಲಿ ಇರೋರು ಕಂಡಿಡಿದ್ರೆ ಇದಾಗುತ್ತೆ, ಚೆನ್ನಾಗಿರುತ್ತೆ.
ಅಂದ್ರೆ ಈಗೇನು ಹ್ಮ್ ಹ್ಮ್ ಓಕೆ, ಈಗ ಒಂದ್ ನಾಲ್ಕೈದು ದಿನದಿಂದ ವೈರಲ್ ಆಗ್ತಿರೋ ವಿಡಿಯೋ ಬಗ್ಗೆ ಹೇಳೋದಾದ್ರೆ ಅದನ್ನ ಎಕ್ಸ್ಪ್ಲೇನ್ ಮಾಡಿರೋದು ಒಬ್ಬ ಮುಸ್ಲಿಂ ಅಂತ, ಆ, ಆ, ಹಿಂದೂಗಳನ್ನೆಲ್ಲ ದೂರ ಮಾಡ್ಬೇಕು, ಆ ಧರ್ಮಸ್ಥಳ ಕ್ಷೇತ್ರ ಜನ ಹೋಗ್ಬಾರ್ದು ಅಂತ ಮಾಡಿದ್ದಾರೆ ಅಂತ ಒಂದಷ್ಟು ಜನ ಹೇಳ್ತಾರೆ.
ಓಕೆ,
ಅದು ಸರಿ ಅನ್ಸುತ್ತೆ ನಿಮ್ಗೆ? ಆತರ ಇಲ್ಲ.
ದೇವ್ರ ಇದ್ರಲ್ಲಿ ಯಾವುದೇ ಕಾರಣಕ್ಕೂ ದೇವ್ರ ಅಡ್ಡ ಬರಲ್ಲ. ಇದಕ್ಕೂ ಅದಕ್ಕೂ ದೇವ್ರಿಗೂ ಸಂಬಂಧನೇ ಇಲ್ಲ.
ಓಕೆ.